ನಮಸ್ತೆ ಆತ್ಮೀಯರೇ, ಸಾಮಾನ್ಯ ಜ್ಞಾನದ ಸಾರ ಜೀವನದ ಆಧಾರ. ಇದು ಕಲಿಯುಗ, ಎಷ್ಟೇ ಕಲಿತರೂ ಕಡಿಮೆನೇ. ಅಂತಹದ್ರಲ್ಲಿ ಈಗ ನಡೆಯುತ್ತಿರುವಂತಹ ಶಿಕ್ಷಣ ಶಿಕ್ಷಣ ಪದ್ಧತಿಯ ಬಗ್ಗೆ ಕುರಿತು ಸ್ವಲ್ಪ ನಿಮ್ಮ ಜೊತೆ ಮಾಹಿತಿ ಹಂಚಿಕೊಳ್ಳುವಂಥದ್ದು. ಪರಮಾತ್ಮನೇ ನಮೋ ನಮಃ. ಸ್ನೇಹಿತರೆ, ಒಂದು ಮಗುವಿಗೆ ತನ್ನ ಆಸಕ್ತಿ ತಿಳಿದುಕೊಳ್ಳದೆ, ಅವನ ಆಸಕ್ತಿಯನ್ನು ತಿಳಿದುಕೊಳ್ಳದೆ ಎಲ್ಲರೂ ಯಾವ ಕಡೆ ವಾಲುತ್ತಾರೋ ಅದೇ ಕಡೆ ವಾಲಿಸುವಂತಹ ಪ್ರಯತ್ನ, ಅದರೆಡೆಗೆ ದೂಕುವಂತಹ ಪ್ರಯತ್ನ ಶಿಕ್ಷಣದ ಪದ್ಧತಿ ಇವತ್ತಿನದು. ನಾವು ಈ ಪದ್ಧತಿ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅವಶ್ಯಕತೆ ಇದೆ, ಆದರೆ ಅದೇ ಜೀವನವಾಗ್ಬಿಡ್ಬಾರ್ದು. ನಮ್ಮ ಈಗಿನ ಕಾಲಕ್ಕೆ ಈ ಶಿಕ್ಷಣ ಪದ್ಧತಿ ಅವಶ್ಯಕತೆ ಇದೆ, ಆದರೆ ಇದೇ ಇಡೀ ಜೀವನ ಇದೇ ಶಿಕ್ಷಣವಾಗ್ಬಿಡ್ಬಾರ್ದು. ಸಾಮಾನ್ಯ ಪ್ರಜ್ಞೆ ಅನ್ನುವಂಥದ್ದು ಎಲ್ಲವೂ ತಿಳಿದುಕೊಳ್ಳುವಂಥದ್ದೇ, ಎಲ್ಲವನ್ನು ಅರಿತುಕೊಳ್ಳುವಂಥದ್ದೇ, ಇದನ್ನು ಅರಿತುಕೊಂಡು ಬಾಳುವಂಥದ್ದು. ಮಗುವಿಗೆ ತನಗೆ ಯಾವ ಕಡೆ ಆಸಕ್ತಿ ಇದೆಯೋ ಅಂತಹ ಶಿಕ್ಷಣ ಕೊಡಿಸಬೇಕೇ ಹೊರತು ಎಲ್ಲರೂ ಯಾವ ಕಡೆ ವಾಲುತ್ತಾರೋ ಅದರತ್ತ ಆ ಮಗುವಿಗೆ ನೂಕುವಂತಹ ಪ್ರಯತ್ನ ಮಾಡಬಾರ್ದು. ತಂದೆ ತಾಯಿಗಳು, ನಾನು ಹೇಳುತ್ತಿರುವಂತಹದ್ದು ನೇರವಾದ ವಿಷಯ, ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೇರ ನೇರಯುತವಾಗಿ ಮಾತಾಡ್ತಿದ್ದೀನಿ. ಇರುವಂತಹ ವಿಷಯ ಸಾಮಾನ್ಯವಾಗಿ ನಾವು ಕಲಿಯಬೇಕಾದಂತಹ ಹಲವು ವಿಚಾರತ್ವಗಳು. ಈಗಿನ ಶಿಕ್ಷಣದ ಪದ್ಧತಿ ಅದೆಷ್ಟೇ ಮುಂದುವರೆದರೂ ನಮ್ಮ ಹಿಂದಿನ ಕಾಲದ ಶಿಕ್ಷಣ ಪದ್ಧತಿಯನ್ನು ಮೀರಿಸಲು ಸಾಧ್ಯವಿಲ್ಲ. ಬೇಕಾದರೆ ಚಾಲೆಂಜ್ ಮಾಡಿ. ಆಗಿನ ಕಾಲದ ಶಿಕ್ಷಣ ಭೂತ, ಭವಿಷ್ಯ, ವರ್ತಮಾನ ಕಾಲಗಳನ್ನು ಸಹ ತಿಳಿದುಕೊಳ್ಳುವಂತಹ ಸಾಮರ್ಥ್ಯ ನಮ್ಮ ಗುರುಕುಲ ಪರಂಪರೆಯಲ್ಲಿ ನಡೆದು ಬಂದಿರುವಂತಹ ಶಿಕ್ಷಣದ ಪದ್ಧತಿ. ಆದರೆ ಈಗಿನ ಶಿಕ್ಷಣ ಏನಾಗುತ್ತಿದೆ? ಆ ಮಗುವಿಗೆ ಅದರತ್ತ ಆಸಕ್ತಿ ಇಲ್ಲದೆಯೋ ಅಥವಾ ಇಲ್ಲವೋ ಎಂಬುವ ವಿಚಾರ ಸಾಮಾನ್ಯ ವಿಷಯವನ್ನು ತಿಳಿದುಕೊಳ್ಳದೆ ಆ ಮಗುವಿಗೆ ಬೇಡದ ಅಥವಾ ಅವಶ್ಯಕತೆ ಇಲ್ಲದ ಕೆಲವು ಪ್ರೋಸೆಸ್ ಶಿಕ್ಷಣಕ್ಕೆ ನೂಕುವಂಥದ್ದು. ಈಗಿನ ಶಿಕ್ಷಣ ಅವಶ್ಯಕತೆ ಇದೆ, ಆದರೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನೇ ಕೊಡಿಸುವಂಥದ್ದು.
ಸಾಮಾನ್ಯವಾಗಿ ನಾವು ಎಸ್ ಎಸ್ ಎಲ್ ಸಿಯಲ್ಲೇ ನಮ್ಮ ಕನ್ನಡ, ಗಣಿತ, English, Hindi, science, social science ಇವುಗಳನ್ನು ನಾವು ತಿಳಿದೇ ಇರ್ತೀವಿ. ಎಸ್ ಎಲ್ ಸಿ ಆಗೋವರೆಗೂ ಇವುಗಳ ವಿಚಾರತ್ವ ನಮಗೆ ತಿಳಿದೇ ಇರುತ್ತದೆ. ಸಾಮಾನ್ಯ ಜ್ಞಾನ, ನಾವು ಬದುಕುವಂತಹ ರೀತಿ ನೀತಿಗಳು, ಹಿಂದಿ, ಇಂಗ್ಲೀಷ್ ಇವು ಭಾಷೆ ಜ್ಞಾನಗಳು ಸಾಮಾನ್ಯವಾಗಿ ನಮಗೆ ನಮ್ಮ ಅರಿವಲ್ಲಿ ಎಸ್ ಎಲ್ ಸಿ ಆಗೋವರೆಗೂ ನಾವು ಕಲಿಯುವಂತಹ ಶಿಕ್ಷಣದಲ್ಲಿ ಬಂದುಬಿಡುತ್ತೆ. ಇದರ ಮುಂದಿನದ್ದು ಏನಾಗಿದೆ, ಎಲ್ಲರೂ ಯಾವ ಶಿಕ್ಷಣಕ್ಕೆ ವಾಲುತ್ತಿದ್ದಾರೋ ಅದರತ್ತ ನೂಕುವಂತಹ ಪ್ರಯತ್ನವಾಗುತ್ತಿರುವಂಥದ್ದು. ಯಾವ ಕಡೆ ಎಲ್ಲರೂ ಹೋಗ್ತಿದ್ದಾರೋ ಅದರತ್ತ ನೂಕ್ಕೊಂಡು ಕೊನೆಗೆ ಅದನ್ನು ಪಾಸ್ ಮಾಡೋಕ್ಕಾಗದೆ ಇಡೀ ವರ್ಷ ಹೋಗಿರೋ ಪ್ರಯತ್ನ ಕಾಪಿ ಹೊಡೆದು ಪಾಸ್ ಆಗುವಂತಹ ಪ್ರಯತ್ನ ನಡೀತಿರುವಂಥದ್ದು. ಇಡೀ ವರ್ಷ ಹೋಗಿದ್ದು ಇದರಲ್ಲೇ ವೇಸ್ಟ್ ಆಗುತ್ತಿರುವಂಥದ್ದು. ಏನು ಪ್ರಯೋಜನ? ಅದಕ್ಕೆ ಹೇಳ್ತಾ ಇರೋದು, ತನಗೆ ಆಸಕ್ತಿ ಇಲ್ಲದ ವಿಷಯಗಳಲ್ಲಿ ಹೆಚ್ಚು ಬೆಳೆಸ್ಕೊಳಕ್ಕೆ ಹೋದರೆ ಹೀಗೆ ಆಗುವಂಥದ್ದು. ಅದಕ್ಕೆ ನಮಗೆ ಯಾವ ಕಡೆ ಹೆಚ್ಚು ಆಸಕ್ತಿ ಇದೆಯೋ ಆ ಕ್ಷೇತ್ರದಲ್ಲಿ ನಾವು ಸಾಧಿಸೋಕ್ಕೆ ನಿಂತಿದ್ದೇ ಆದರೆ ಅದರಲ್ಲಿ ಅದ್ಭುತ ಸಾಧನೆಯನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ. ಹೀಗೆ ನಮ್ಮ ಶಿಕ್ಷಣ ಪದ್ಧತಿ ಕೂಡ ಹೀಗೆ ಜಾರಿಗೆ ಆಗಬೇಕಾದದ್ದು ಅವಶ್ಯಕತೆ ಇದ್ದೇ ಇದೆ. ಎಲ್ಲರಿಗೂ ಒಂದೇ ಥರ ಮೈಂಡ್ ಸೆಟ್ ಇರಲ್ಲ, ಎಲ್ಲರಿಗೂ ಒಂದೇ ಗುರಿ ಅನ್ನುವಂಥದ್ದು ಇರಲ್ಲ. ಕೆಲವರಿಗೆ ಅವರದೇ ಆದ ಬೇರೆ ಬೇರೆ ತರಹದ ಕ್ಷೇತ್ರಗಳಲ್ಲಿ ಕ್ಷೇತ್ರಗಳಲ್ಲಿ ಆಸಕ್ತಿ ಇರುತ್ತದೆ. ಕೆಲವರಿಗೆ ಸ್ಪೋರ್ಟ್ಸ್ಗಳಲ್ಲಿ ಆಗಿದ್ದರೆ ಇನ್ನು ಕೆಲವರಿಗೆ ಇನ್ನೇನು ಅನಂತ ಅನಂತ ವಿಷಯಗಳಲ್ಲಿ ಅವರಿಗೆ ಆಸಕ್ತಿ ಇರುವಂಥದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ಅಂತಹ ಕೆಲವು ಹುಡುಗರಿದ್ರೆ ದಯವಿಟ್ಟು ಬೇರೆಯವರ ಆಧಾರದ ಮೇಲೆ ಅವರ ಮೇಲೆ ಅವಲಂಬಿತವಾಗ ವಾಗಿ ನಿಮ್ಮ ಜೀವನದ ನಿರ್ಧಾರ ತೆಗೆದುಕೊಳ್ಳಬೇಡಿ. ನಿಮ್ಮ ಜೀವನಕ್ಕೆ ನೀವೇ ಸೂತ್ರಧಾರಿಗಳು, ನೀವೇ ಪಾತ್ರಧಾರಿಗಳು ಕೂಡ ಹೌದು. ನಿಮ್ಮ ಜೀವನದ ಪಾತ್ರ ನೀವೇ ನಿಭಾಯಿಸುವಂಥದ್ದು, ಅದನ್ನು ನೀವು ಕಂಡುಕೊಳ್ಳಿ, ಇತರರಿಗೆ ಬಿಟ್ಕೊಡಬೇಡಿ. ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಆ ಕ್ಷೇತ್ರದಲ್ಲಿ ನೀವು ಮುಂದುವರಿಯರಿ, ಅದರಲ್ಲಿ ಸಾಧಿಸಿ. ಹಲವರಿಗೂ ನಿಮ್ಮ ಒಂದು ಪ್ರತಿಮೆ ಅನ್ನುವಂಥದ್ದು ಗುರುತಿಸುವಂತಹ ಒಂದು ಒಳ್ಳೆಯ ಸಾರ್ಥಕತೆಯ ಬದುಕನ್ನು ನೀವು ಕಂಡುಕೊಳ್ಳಿ, ಸಾಧಿಸಿ. ಇದನ್ನು ನಾನು ಹೇಳ್ತಾ ಇರುವಂಥದ್ದು.
ಶಿಕ್ಷಣ ಮುಖ್ಯವಾಗಿ ಈಗ ತಂದೆ ತಾಯಿಗಳು ತಿಳಿದುಕೊಳ್ಳಬೇಕಾ ಬೇಕು ಈ ವಿಷಯಗಳನ್ನು. ಈಗ ತಮ್ಮ ಮಗುವಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದರತ್ತ ಮುನ್ನಡೆಸುವ ಪ್ರಯತ್ನ ಮಾಡುವಂಥದ್ದು. ನಮಗೆ ಆಸೆ ಇದೆ, ನಾನು ಡಾಕ್ಟರ್ ಆಗಬೇಕಾಗಿತ್ತು, ನಾನು ಆಗಲಿಲ್ಲ, ನೀನಾದರೂ ಆಗು ಅನ್ನುವಂಥದ್ದು ತಮ್ಮ ನಿರ್ಧಾರವನ್ನು ಮಕ್ಕಳ ಮೇಲೆ ಹೇರಬೇಡಿ. ಯಾಕಂತಂದರೆ ಅವರದು ಒಂದು ಜೀವ ಸಪ್ರೇಟ್ ಆಗಿದ್ದು ನಿಮ್ಮಿಂದ ಅವರಿಗೂ ಒಂದು ಜೀವನದ ಆಧಾರ, ಅವರ ಮನಸ್ಥಿತಿ ಕೂಡ ಅವರಿಗೆ ಬೇಕಾದ ಇಂತಹ ಶಿಕ್ಷಣ ಅವರ ಮೈಂಡ್ಸೆಟ್ಟು ಪರಿಪೂರ್ಣಯುತವಾಗಿ ಅರಳುವಂತಹ ಪ್ರಯತ್ನ ಮಾಡಿ. ಅವರ ಸ್ವಂತ ಆಲೋಚನೆಗಳನ್ನು ಉಪಯೋಗಿಸಿಕೊಳ್ಳುವಂತಹ ಅವಕಾಶಗಳನ್ನು ಕೊಡಿ. ಅವರು ಅವರದೇ ಆದ ಕೆಲವು ಕ್ಷೇತ್ರಗಳಲ್ಲಿ ಆಸಕ್ತಿ ಇದ್ದರೆ ಆ ಕ್ಷೇತ್ರಗಳಲ್ಲಿ ಅವರನ್ನು ಪ್ರೋತ್ಸಾಹಿಸಿ ಆ ಅವುಗಳಲ್ಲಿ ಸಾಧನೆ ಮಾಡಿಸುವ ಪ್ರಯತ್ನ ಮಾಡಿ. ದಯವಿಟ್ಟು ನಿಮ್ಮ ಮನಸ್ಸಿನ ಭಾರ ಅವರ ಮೇಲೆ ಹರಡಬೇಡಿ. ಅವರಿಗೆ ಅವರದೇ ಆದ ಒಂದು ಗುರಿ ಅನ್ನುವಂಥದ್ದು ಇದೆ. ಈ ಪ್ರಪಂಚದಲ್ಲಿ ಸಾಧಿಸುವಂತಹದ್ದು ತುಂಬಾ ಇದೆ. ಅದರತ್ತ ಅವರನ್ನು ಪ್ರೋತ್ಸಾಹಿಸಿ, ಅವರನ್ನು ಬೆಳೆಸಿ, ಈ ಜಗತ್ತಿಗೆ ಕೊಡುಗೆ ಆಗುವಂತಹ ನಿಟ್ಟಿನಲ್ಲಿ ತಮ್ಮ ಮಕ್ಕಳನ್ನೇ ನೀವು ಕೊಡುವಂಥದ್ದು. ಇಂತಹ ಶಿಕ್ಷಣವನ್ನು ಕೊಡಿ. ವಿಡಿಯೋ ತುಂಬ ಲಾಂಗ್ ಆದರೆ ನೀವು ನೋಡಲ್ಲ, ಅದಕ್ಕೆ ನಾನು ಇಲ್ಲಿ ಕಟ್ ಮಾಡ್ತೇನೆ. ಮುಂದಿನ ಭಾಗದಲ್ಲಿ ಇದನ್ನು ಕಂಟಿನ್ಯೂ ಮಾಡೋಣ. ಧನ್ಯವಾದಗಳು.